ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದೆ ನಮ್ಮ ಡೋರಿಗೆ ಆಯಿಲ್ ಮಸಾಜ್ ಮಾಡಿದ್ದೀನಿ. ಒಂದು ಹತ್ತು ಗಂಟೆ ಆಗಿದೆ, ಬೆಳಗ್ಗೆ ಎದ್ದೆ ಆಯಿಲ್ ಮಸಾಜ್ ಮಾಡಿದ್ದೀನಿ. ಯಾವುದು ಆಯಿಲ್ ಅಂತ ಕೇಳೋದಾದರೆ ನಾನು ಮಾಮೂಲಿ ಸರ್ವಣೆ ಕೊಬ್ಬರಿ ಎಣ್ಣೆ ಹಾಕ್ತೀನಿ ಅಲ್ವಾ, ಅದನ್ನೇ ಯೂಸ್ ಮಾಡೋದು. ಸರ್ವಾಣೆ ಕೊಬ್ಬರಿ ಎಣ್ಣೆ ಬಿಟ್ಟರೆ ಯಾವುದು ಯೂಸ್ ಮಾಡ್ತಾ ಇಲ್ಲ ಸದ್ಯಕ್ಕೆ. ಹರಳೆಣ್ಣೆ ಕೊಬ್ಬರಿ ಎಣ್ಣೆ ಎರಡು ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡಿ ಸ್ನಾನ ಮಾಡಿಸೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ಗೀಜರ್ ಕಾಯ್ತಾ ಇದೆ. ಮತ್ತು ಕೆಲವಷ್ಟು ಜನ ಕೇಳ್ತಾ ಇದ್ದೀವಿ ಫ್ರೆಂಡ್ಸ್, ಇದೊಂದು ಹೇಳಿಬಿಡ್ತೀನಿ ನಿಮಗೆ, ಪದೇ ಪದೇ ಕೇಳ್ತಾ ಇರ್ತೀರ, ಇದು ಹೇಳಿರಲಿಲ್ಲ. ಹಾಗಾಗಿ ಇವತ್ತು ನಾನು ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡ್ತಾ ಇದ್ದೀನಿ. ಡೋರಾಗೆ ಗೀಜರ್ ಸ್ನಾನ ಮಾಡ್ತೀರಾ ಅಥವಾ ಗ್ಯಾಸಲ್ಲಿ ನೀರು ಕಾಯಿಸಿ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ನಾನು ಡೋರಿಗೆ ಬಂದು ಒಂದು ಮೂರು ತಿಂಗಳು ಅಷ್ಟು ನಾವು ಅಷ್ಟೇ ಸ್ನಾನ ಮಾಡಿಸಿದ್ದೊಳಗೆ ಬಂದು ಯಂತ್ರದಪ್ಪ ಅಂದರೆ ಗ್ಯಾಸಲ್ಲಿ. ಇವಾಗಿನವ್ರಿಗೆ ಅವಳಿಗೆ ಗೀಜರಲ್ಲೇ ಸ್ನಾನ ಮಾಡಿಸ್ತಾ ಇರೋದು. ಹೇರ್ ಫಾಲ್ ಏನೂ ಆಗ್ತಾಯಿಲ್ಲ, ನೀರು ಚೆನ್ನಾಗಿದೆ, ಅಡ್ಜಸ್ಟ್ ಆಗಿದೆ. ಅಡ್ಜಸ್ಟ್ ಆಗಿಲ್ಲ ಅಂತಂದರೆ ನೀವು ಬೇಕಾದ್ರೆ ಗ್ಯಾಸಲ್ಲಿ ಇದು ಮಾಡ್ಬೋದು. ಗ್ಯಾಸ್ಗಿನ್ನ ಸ್ವಲ್ಪ ಒಲೆಯಲ್ಲಿ ಕಾಯಿಸಿದ್ರೆ ಇನ್ನೂ ತುಂಬ ಮಕ್ಕಳು ಹೆಲ್ದಿಯಾಗಿರ್ತಾರೆ, ತುಂಬ ಚೆನ್ನಾಗಿರ್ತಾರೆ. ನಾವು ಸದ್ಯಕ್ಕೆ ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ಆಚೆ ಕಡೆ ಎಲ್ಲೂ ಒಲೆ ಇಲ್ಲ, ಹಾಗಾಗಿ ಸ್ವಲ್ಪ ನಾವು ಗ್ಯಾಸಲ್ಲಿ ಕಾಯಿಸ್ತಾ ಇಲ್ಲ. ನನಗೆ ಇದು ಗೀಜರ್ ಆನ್ ಮಾಡಿದ್ರೆ ಸಾಕು, ಒಂದು ಹಾಫ್ ಆನ್ ಅವರ್ ಕಾಯ್ಕೊಂಡ್ಬಿಡುತ್ತೆ. ಅವಳಿಗೆ ರೂಢಿ ಆಗಿಬಿಟ್ಟಿದೆ, ಕರೆಕ್ಟಾಗಿ ಅವಳಿಗೆ ರೂಢಿಯಾಗಿದೆ. ಹಾಗಾಗಿ ಅವಳಿಗೆ ಗೀಜರ್ ನೀರಲ್ಲೇ ಸ್ನಾನ ಮಾಡಿಸೋದು, ಅದು ಬಿಟ್ಟರೆ ಇನ್ನೇನು ಇಲ್ಲ. ಗ್ಯಾಸಲ್ಲಿ ಒಂದು ತ್ರೀ ಮಂತ್ ಸ್ನಾನ ಮಾಡಿಸಿದ್ವಿ ಅಷ್ಟೇ, ನ್ಯೂ ಬಾರ್ನ್ ಬೇಬಿಯಿಂದ ಒಂದು ತ್ರೀ ಮಂತ್ ಸ್ನಾನ ಮಾಡಿಸಿದ್ ಬಿಟ್ಟರೆ ಇನ್ಯಾವುದು ಮಾಡಿಸಿಲ್ಲ ಫ್ರೆಂಡ್ಸ್. ಇವತ್ತು ಆನ್ಸರ್ ಮಾಡ್ತಾ ಇದ್ದೀನಿ. ಇವಾಗ ಗ್ಯಾಪ್ನಿಸ್ಕೊಂಡು ನಾನು ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಗೀಜರಲ್ಲಿ ಸ್ನಾನ ಮಾಡಿಸಿದ್ರೆ, ಕರೆಂಟ್ ನೀರಲ್ಲಿ ಸ್ನಾನ ಮಾಡಿಸಿದ್ರೆ ಮಕ್ಕಳು ವೀಕ್ ಆಗ್ತಾರೆ ಅಂತ ಕಿ ಸ್ವಲ್ಪ ಜನ ಹೇಳ್ತಾ ಇರ್ತಾರೆ. ಹೌದು ಇರ್ಬೋದು, ಇಲ್ದೇ ಇರ್ಬೋದು ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಕೆಲವಷ್ಟು ಈಗ ಔಟ್ ಆಫ್ ಕಂಟ್ರಿಲಿ ನೋಡ್ದಿರ್ಬೋದು, ಬರೀ ಕರೆಂಟಲ್ಲೇ ಎಲ್ಲ ಮಕ್ಕಳಿಗೂ ಸಹಿತ ಫುಡ್ ರೆಡಿ ಮಾಡಿಕೊಡೋದ್ರಿಂದಲೂ ಕರೆಂಟಲ್ಲೇ ಮಾಡಿ ಕೊಡ್ತಾರೆ ಔಟ್ ಆಫ್ ಕಂಟ್ರಿಯಲ್ಲಿ. ಹಾಗಾಗಿ ಏನೂ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಫುಲ್ ವೀಕ್ ಏನು ಆಗೋದಿಲ್ಲ, ಸ್ವಲ್ಪ ಪರವಾಗಿಲ್ಲ. ಇಲ್ಲ ಹೇರ್ ಫಾಲ್ ಆಗ್ಬೋದು, ಆ ಥರದ್ದೆಲ್ಲ ಆಗ್ತಾ ಇರುತ್ತೆ, ವೀಕ್ ಆಗ್ತಾರೆ ಏನೋ ಅದೆಲ್ಲ ಹೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಓಕೆ, ಹಾಂ, ನಿಮಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಡೋರೆಗೆ ಬಂದು ಗೀಜರ್ ನೀರಲ್ಲೇ ಸ್ನಾನ ಮಾಡಿಸೋದು, ತಲೆಗೂ ಅಷ್ಟೇ ಬಾಡಿ ಫುಲ್ಲು ಅಷ್ಟೇ ಗೀಜರ್ ನೀರಲ್ಲೇ ಸ್ನಾನ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಮಧ್ಯಾಹ್ನಕ್ಕೆ ಬೇಬಿ ಫುಡ್ ರೆಡಿ ಮಾಡ್ತಾ ಇದ್ದೀನಿ. ನೀವು ಫುಡ್ ರೋಟೀನ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಪುಟಾಣಿ ಕ್ಯಾರೆಟ್ ತುರ್ಕೊ ನಾನು ಮೇಲುಗಡೆ ಸಿಪ್ಪೆ ಎಲ್ಲ ತೆಕ್ಕೊಂಡು ರೌಂಡ್ ಕಟ್ ಮಾಡ್ಕೊಂಡು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಅದಕ್ಕೆ ಒಂದು ಕಾಳು ಮೆಣಸು, ಒಂದು ಹತ್ತು ಕಾಳಷ್ಟು ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಈ ಥರ ಮಾಡಿ ತುಂಬ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಪುಟಾಣಿ ಕುಕ್ಕರ್ಗೆ ವಿಸಲ್ ಕೂಗಿಸೋದಕ್ಕೂ ಇಡ್ಬೋದಿತ್ತು, ಅರ್ಜೆಂಟಿಗೆ ಅಂತ ಮಾಡ್ತಾಯಿದ್ದೀನಿ. ಈ ಕ್ಯಾರೆಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀರು ಕ್ಯಾರೆಟ್ ಮುಳುಗೋವರೆಗೂ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಒಂದು ನಾಲ್ ಒಂದು ಮೂರಿಂದ ನಾಲ್ಕು ನಿಮಿಷ ಒಂದು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ಕ್ಯಾರೆಟ್ ಫುಲ್ಲು ಬೆಂದೋಗುತ್ತೆ. ಇಲ್ಲ ಕುಕ್ಕರಲ್ಲಿ ಕೂಗಿಸ್ಕೊಳ್ತೀರ ಅಂದರೆ ಒಂದು ಎರಡರಿಂದ ಮೂರು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ನೋಡಿ ನೀರು ನೀರೆಲ್ಲ ಎಷ್ಟು ತಳ ಬಂದಿದೆ ಅಂತ. ಅಲ್ಲಿವರೆಗೂ ನೀವು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದು ಚೆನ್ನಾಗಿ ಬೆಂದಿದೆ. ನಾನು ಮುಂಚೆಲ್ಲ ಅವಲಕ್ಕಿ ನೆನೆಹಾಕಿಟ್ಟಿದ್ದೆ, ಒಂದು ಒನ್ ಅವರ್ ಹಿಂದೆಯೇ ನಾನು ಅವಲಕ್ಕಿ ನೆನೆಸಿಟ್ಟಿದ್ದೆ. ಒಂದು ಎರಡು ಸ್ಪೂನು ಅವಲಕ್ಕಿ ಮತ್ತು ಒಂದು ಮೂರು ಹಸ್ ಇದು ಒಣ ಒಣ ದ್ರಾಕ್ಷಿ ಬರುತ್ತೆ ನೋಡಿ, ಅದನ್ನು ನಾನು ನೆನೆಸಿಟ್ಟಿದ್ದೆ. ತುಂಬ ಮಕ್ಕಳಿಗೆ ವೆಯ್ಟ್ ಗೇನ್ ಆಗೋದಕ್ಕೆ ಸಹಾಯ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಮತ್ತು ಈಗ ಅವಲಕ್ಕಿ ತಿನ್ನಿಸೋದ್ರಿಂದ ಪ್ರೋಟೀನ್ ರಿಚ್ ಇರುತ್ತೆ ಮಕ್ಕಳಿಗೆ. ಹಾಗಾಗಿ ಯಾವಾಗಲೂ ಹೇಳ್ತಾ ಇರ್ತೀನಿ ಅವಲಕ್ಕಿ ಬಗ್ಗೆ. ನಾನು ಇದನ್ನೇ ತಿನ್ನಿಸ್ತಾ ಇರೋದು. ರೈಸು ಸ್ವಲ್ಪ ದಿನ ಹೋಗಲಿ, ಆಮೇಲೆ ತಿನ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅವಲಕ್ಕಿ ಮತ್ತು ಏನು ಒಣ ದ್ರಾಕ್ಷಿ ನೆನೆಸಿಟ್ಟಿದ್ವಲ್ವ, ಅದನ್ನು ಹಾಕ್ಕೊಂಡು ಕ್ಯಾರೆಟು, ಕಾಳುಮೆಣಸು, ಜೀರಿಗೆ ನಾವು ಬೇಯಿಸಿಟ್ಕೊಂಡಿರೋದನ್ನು ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನಾವು ರಸ ಇದ್ದರೆ ರಸ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ತಣ್ಣೀರೇ ಹಾಕ್ಕೊಳ್ಳಿ. ಆಮೇಲೆ ಇನ್ನೂ ಬೇಯಿಸ್ಬೇಕು ಅಲ್ವಾ, ಇದನ್ನು ನೈಸಿಗೆ ರುಬ್ಕೊಳ್ಳಿ. ನಿಮಗೆ ಮಕ್ಕಳಿಗೆ ಹೇಗೆ ತಿಂತಾರೆ, ತರಿ ತರಿಯಾಗಿ ರುಬ್ಕೋಬೋದು, ನೈಸಿಗೆ ರುಬ್ಕೋಬೋದು, ಪ್ಯೂರಿ ಟೈಪ್ ಮಾಡ್ಕೋಬೋದು. ಇದನ್ನು ನೀವು ಸೆವೆನ್ ಮಂತ್ ಬೇಬಿಯಿಂದಲೂ ಸಹಿತ ಸಿಕ್ಸ್ ಇಯರ್ ಬೇಬಿವರೆಗೂ ನೀವು ಕೊಡ್ಬೋದು, ಏನು ತೊಂದರೆ ಆಗೋದಿಲ್ಲ. ತುಂಬಾ ಒಂದು ಪ್ರೋಟೀನ್ ರಿಚ್ ಇರುವಂತಹ ಫುಡ್ಡು ಕ್ಯಾರೆಟ್ ಆಗಲಿ, ಕ್ಯಾರೆಟ್ ಸ್ಕಿನ್ ಡೆವಲಪ್ಮೆಂಟ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ಒಂದೊಂದು ಮಕ್ಕಳದ್ದು ತುಂಬ ಸ್ಕಿನ್ನು ಡಲ್ಲಾಗಿರುತ್ತೆ, ಹಾಗಾಗಿ ಈ ಪ್ಯೂರಿನ ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಬಿಟ್ರೆ ಇದಕ್ಕೆ ಹಾಲು, ಬೆಲ್ಲ, ಸಕ್ಕರೆ, ತುಪ್ಪ ಅದು ಯಾವುದು ಹಾಕೋದಕ್ಕೆ ಹೋಗ್ಬೇಡಿ. ತುಪ್ಪ ಬೇಕು ಅಂದರೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ದಯವಿಟ್ಟು ಸಕ್ಕರೆ ಮಗುಗೆ ಸ್ವೀಟ್ ಆಗಲಿ ಅಂತ ನೀವೇ ಎಲ್ಲ ಕಲ್ಸೋದಕ್ಕೆ ಹೋಗ್ಬೇಡಿ, ಮತ್ತು ಮಕ್ಕಳು ಅದೇ ರೂಢಿ ಆಗಿಬಿಡ್ತಾರೆ ನಮ್ಮ ಯಶಿಕಾ ಥರ. ಅವಳಿಗೇನು ಕಲಿಸಿಲ್ಲ, ಈಗ ಹಾಲಿಗೆ ಸಕ್ಕರೆ ಹಾಕುವಂತ ಸ್ವಲ್ಪ ಕ್ವಾಟ್ಲೆ ಮಾಡ್ತಾ ಇರ್ತಾಳೆ. ಇದು ಬಂದು ನಮ್ಮ ಡೋರದ್ದು ಮಧ್ಯಾಹ್ನ ಫುಡ್ ಹೆಲ್ದಿಯಾಗಿರೋ ಫುಡ್ ಅಂತಲೇ ಹೇಳ್ಬೋದು. ಒಂದು ರಿಚ್ ಫುಡ್ಡು, ತುಂಬ ಹೆಲ್ದಿಯಾಗಿರುತ್ತೆ. ಸ್ಕಿನ್ ಅಂತೂ ಡೆವಲಪ್ಮೆಂಟು ಎಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ ಅಂದರೆ, ಇದ್ರ ಜೊತೆಗೆ ನೀವು ಬೇಕು ಅಂದರೆ ಬೀಟ್ರೋಟ್ ಆ್ಯಡ್ ಮಾಡ್ಬೋದು, ಇಲ್ಲ ಕ್ಯಾರೆಟ್ ಆ್ಯಡ್ ಮಾಡ್ಬೋದು. ಅದೇ ಇದಕ್ಕೆ ಏನಪ್ಪ ಅಂತಂದರೆ ಇದಕ್ಕೆ ಅವಲಕ್ಕಿಗೆ ಕುಂಬಳಕಾಯಿ ಯೂಸ್ ಮಾಡ್ಬೋದು, ಅಷ್ಟೇ ಆಲೂಗೆಡ್ಡೆ ಯೂಸ್ ಮಾಡ್ಬೋದು. ಇವಾಗಲೇ ಆಲೂಗೆಡ್ಡೆ ಕೊಟ್ಟಿಲ್ಲ, ನಮ್ಮಮ್ಮ ಬೈತಾ ಇರ್ತಾರೆ, ಮುಂದಕ್ಕೆ ಹೆಣ್ಮಗು ಅಲ್ವಾ, ವಾಯು ಗೀಯು ಬರುತ್ತೆ ಬೇಡಮ್ಮ ಅಂತ ಹೇಳಿ ನಮ್ಮ ಆಲೂಗೆಡ್ಡೆ ಇನ್ನೂ ಏನೂ ಕೊಟ್ಟಿಲ್ಲ ಫ್ರೆಂಡ್ಸ್. ಅವಳಿಗೆ ಒಂಚೂರು ಕೊಟ್ಟಿಲ್ಲ. ಇನ್ನು ಮುಂದೆ ಒನ್ ಇಯರ್ ಆಗಲಿ, ಆಮೇಲೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ಹಣ್ಣಲ್ಲಿ ಆ್ಯಪಲ್ ಬೇಕಾದ್ರೂ ಕೊಡ್ಬೋದು. ಆ್ಯಪಲ್ ಕೊಟ್ಟರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆ್ಯಪಲ್ನ ಚೆನ್ನಾಗಿ ಬೇಯಿಸಿ ಅವಲಕ್ಕಿ ಜೊತೆಗೆ ಪ್ಯೂರಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ತಿಂತಾರೆ. ಓಕೆ, ಇಷ್ಟು ಮಧ್ಯಾಹ್ನದ್ದು ನಮ್ಮ ಡೋರ್ದು ಫುಡ್ ಆಯಿತು. ಮಧ್ಯಾಹ್ನ ಊಟ ಮಾಡಿಸಿ ಅವಳಿಗೆ ಸ್ವಲ್ಪ ವಾಕಿಂಗ್ ಮಾಡಿದ ತಕ್ಷಣ ಚೆನ್ನಾಗಿ ಮಲ್ಕೊಂಬಿಡ್ತಾಳೆ. ಒಂದು ಎರಡು ಮೂರು ಅವರ್ ಮಲ್ಕೊಂಬಿಡ್ತಾಳೆ. ಅವಳಿಗೆ ಹೊಟ್ಟೆ ಹಸ್ತಿಲ್ಲ ಅಂದರೆ ಚೆನ್ನಾಗಿ ಮಲ್ಕೋತಾಳೆ, ಇಲ್ಲ ಅಂತಂದರೆ ಕೇಳ್ತಾ ಇರ್ತಾಳೆ, ಅಳ್ತಾ ಇರ್ತಾಳೆ, ಇರಿಟೇಷನ್ ಮಾಡ್ತಾ ಇರ್ತಾಳೆ. ಹಾಗಾಗಿ ಫಸ್ಟು ನಾನು ವೀಡಿಯೋ ಮಾಡಲಿ ವೀಡಿಯೋ ಮಾಡ್ದೇ ಇರಲಿ, ಎರಡು ಮೇಯ್ನ್ ಇಂಪಾರ್ಟೆಂಟು. ಒಂದು ಚೆನ್ನಾಗಿ ಮಕ್ಕಳು ನೋಡ್ಕೊಳ್ಳೋದು, ಫುಡ್ ರೋಟೀನ್ ಏನೇನು ಬೇಕೋ ಅವ್ರಿಗೆ ಎರಡು ಮಕ್ಕಳಿಗೂ ಸಹಿತ ರೆಡಿ ಮಾಡಿಕೊಡ್ಬೇಕು. ಆಮೇಲೆ ನಾನು ವೀಡಿಯೋಸಲ್ಲಿ ಯಾವ್ಯಾವ ರೀತಿಯಾಗಿ ಕಂಟೆಂಟ್ ಕ್ರಿಯೇಟ್ ಮಾಡೋದು, ಯೂಟ್ಯೂಬ್ಗೆ ಯಾವ್ದು ಮಾಡಿದ್ರೆ ಚೆನ್ನಾಗಿ ರೀಚ್ ಆಗುತ್ತೆ, ಅದೆಲ್ಲ ನೋಡ್ಕೊಂಡು ನನ್ನ ಕೆಲಸಗಳ್ನ ದಿನನಿತ್ಯದಲ್ಲಿ ನಾನು ಇದೇ ರೀತಿಯಾಗಿ ಮಾಡ್ಕೊತಾ ಹೋಗ್ತೀನಿ ಫ್ರೆಂಡ್ಸ್. ಆ ರೆಸ್ಟೇ ಸಿಗೋದಿಲ್ಲ. ನಾನು ರೆಸ್ಟು ಮಾಡೋ ಟೈಮಲ್ಲಿ ಈ ಒಂದು ನನ್ನ ಕೆಲಸ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡೋದಾಗಿರ್ಬೋದು, ವಿಡಿಯೋ ಎಡಿಟಿಂಗ್ ಆಗಿರ್ಬೋದು, ಅದೆಲ್ಲ ಮಾಡ್ತಾಯಿರ್ತೀನಿ. ಏನೋ ಒಂಥರ ಖುಷಿ ಆಗುತ್ತೆ ಫ್ರೆಂಡ್ಸ್. ಆ ಕಷ್ಟಪಟ್ಟಿದ್ದಕ್ಕೂ ಸ್ವಲ್ಪ ಒಂದು ಸರಿನಾದ್ರು ಯೂಟ್ಯೂಬ್ ಕಡೆಯಿಂದ ಪೇಮೆಂಟ್ ಬಂತಲ್ಲ ಅಂತ ಏನೋ ಒಂಥರ ಖುಷಿ. ಮತ್ತು ಇನ್ಸ್ಟಾಗ್ರಾಮ್ ಕಡೆಯಿಂದ ನನಗೆ ಆವಾಗವಾಗ ಸ್ವಲ್ಪ ಪೇಯ್ಡ್ ಪ್ರಮೋಷನ್ ಸಿಗ್ತಾಯಿದೆ. ಮತ್ತು ಕೊಲಾಬ್ರೇಷನ್ ಸಹಿತ ಮನೆಗೆ ಪ್ರಾಡಕ್ಟ್ ಎಲ್ಲ ಬರೋದು ಅದೆಲ್ಲ ಸಿಗ್ತಾಯಿದೆ. ಅದೆಲ್ಲ ನಿಮ್ಮಿಂದಲೇ ಸಾಧ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಫುಲ್ಲು ಡೀಟೇಲ್ಸ್ ತಿಳಿಸಿ ಎಲ್ಲ ಅಂತ ಕೇಳ್ತಾಯಿದ್ರಿ. ಸ್ವಲ್ಪ ಫ್ರೀ ಆಗ್ತೀನಿ ಫ್ರೆಂಡ್ಸ್, ಇನ್ನೂ ಇವಾಗಲೇ ಆಗೋದಿಲ್ಲ, ಇನ್ನೂ ಒಂದು ಹದಿನೈದು ದಿನ ಆಗಲಿ. ಸಾರಿ, ತುಂಬ ಲೇಟ್ ಮಾಡ್ತಾಯಿದ್ದೀನಿ. ಇವಾಗ ಇನ್ನೇನು ಯುಗಾದಿ ಹಬ್ಬ ಬಂತಲ್ವ, ಊರಿಗೆ ಹೋಗಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಊರಿಗೆ ಹೋಗಿ ಬಂದಮೇಲೆ, ಊರಿಗೆ ಅಂತಂದರೆ ನಮ್ಮ ಅತ್ತೆ ಊರಿಗೆಲ್ಲ ಹೋಗಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಬಂದಮೇಲೆ ನಾನು ಈ ಥರದ್ದೆಲ್ಲ ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಬನ್ನಿ, ಇವಾಗ ಸ್ವಲ್ಪ ಇದು ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೆ. ಸಾಂಬಾರು ಅಂತಂದರೆ ಫಿಶ್ ಸಾಂಬಾರು ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಫಿಶ್ ಫ್ರೈ ಅಂದರೆ ನನಗೆ ತುಂಬ ಇಷ್ಟ. ಫಿಶ್ ಫ್ರೈ ಒಂದು ಎರಡು ಮೂರು ಮಾಡ್ಕೊಳ್ತೀನಿ ನಮ್ಮ ಅಕ್ಕನ ಮಕ್ಕಳಿಗೆ, ನನಗೆ, ಯಶಿಕಾಗೆ ಫಿಶ್ ಫ್ರೈ. ಇನ್ನು ಮಿಕ್ಕಿದ್ದೆಲ್ಲ ಸಾಂಬಾರು ಮಾಡಿಬಿಡೋಣ ಅಂತ ಬೇಗ ಅರ್ಜೆಂಟಲ್ಲಿ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಬೇಗ ಆಲ್ಮೋಸ್ಟ್ ಇವಾಗ ಒಂದು ಆರು ಗಂಟೆ ಆಗಿದೆ. ಬೇಗ ಊಟ ಮಾಡಿ ಎಡಿಟಿಂಗ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಅದು ಏನು ಮಾಡಿದರೂ ಸಹಿತ ಬೇಗ ಆಗೋದಿಲ್ಲ. ಅಡುಗೆ ಎಲ್ಲ ಬೇಗ ಆಯಿತು. ಸ್ವಲ್ಪ ಮಕ್ಕಳು ನೋಡ್ಕೊಳ್ಳೋದು, ಅಡುಗೆ ಎಲ್ಲ ಆದಮೇಲೆ ನಮ್ಮ ಯಶಿಕೆ ಯಶಿಕಾಗೆ ಊಟ ತಿನ್ನಿಸೋದು ಅವಳದು ಒಂದು ಅರ್ಧ ಅರ್ಧ ಗಂಟೆ ಆಯಿತು. ಆಮೇಲೆ ನಮ್ಮ ಡೋರಾಗೆ ಫುಡ್ ರೆಡಿ ಮಾಡಿ ಅವಳು ತಿನ್ನಿಸೋದು, ಆಟ ಆಡಿಸೋದು. ಅವಳು ನೀರು ಕುಡಿಲಿಲ್ಲ ಅಂತಂದರೆ ಚೆನ್ನಾಗಿ ಆಟ ಆಡಿಸಿ ನೀರು ಕುಡಿಸ್ಬೇಕಾಗುತ್ತೆ. ಹೆಚ್ಚಾಗಿ ಮಕ್ಕಳು ಸ್ಕಿನ್ ಡೆವಲಪ್ಮೆಂಟ್ ಆಗಬೇಕು ಅಂತಂದರೆ ಹೆಚ್ಚಾಗಿ ನೀರು ಕುಡಿಸಿ. ಒಂದೊಂದು ಮಕ್ಕಳು ಒಣಗೋಗ್ಬಿಟ್ಟಿರ್ತಾರೆ. ನಾನು ನೋಡಿ ಹೆಂಗಿದ್ದೀನಿ ಆ ಥರ. ಅದು ನೋಡೋದಕ್ಕೆ ಆಗ್ತಾಯಿರಲ್ಲ. ತಾಯಂದಿರು ಪಾಪ ನೋವು ಪಡ್ತಾ ಇರ್ತಾರೆ. ನೀವೇನಾದ್ರು ಮಕ್ಳಿಗೆ ನೀರು ಕುಡಿಸಿದ್ದೀರಾ ಅಂತಂದರೆ ಒಂದು ಮಿನಿಮಮ್ ಒಂದು ತ್ರೀ ಅವರ್ಗೆ ಒಂದು ಸರಿ ನೀವು ನೀರನ್ನು ಕುಡಿಸಿ. ಜಾಸ್ತಿ ಕುಡ್ಸೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ಒಂದು ಮೂರು ಸ್ಪೂನ್ ನಾಲ್ಕು ಸ್ಪೂನ್ ಆ ರೀತಿಯಾಗಿ ನೀವು ಮಗುಗೆ ಸಜೆಸ್ಟ್ ಮಾಡ್ತಾ ಬನ್ನಿ. ಮಗು ತುಂಬ ಹೆಲ್ದಿಯಾಗಿರುತ್ತೆ, ಸ್ಕಿನ್ನು ಸಹಿತ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾವುದೇ ರೀತಿಯಾಗಿ ಡ್ರೈನೆಸ್ ಅನಿಸೋದಿಲ್ಲ, ಸ್ಕಿನ್ನು ತುಂಬ ಸಾಫ್ಟ್ನೆಸ್ ಅಂತ ಅನಿಸುತ್ತೆ. ಬಾಡಿ ಲೋಷನ್ ಯಾವ್ದು ಅಪ್ಲೈ ಮಾಡ್ತೀರಾ ಏನು ಅಂತ ಕೇಳ್ತಾಯಿದ್ರಿ. ನಾನು ಇದುವರೆಗೂ ಯಾವುದೇ ರೀತಿಯಾಗಿ ಬಾಡಿ ಲೋಷನ್ ಅಪ್ಲೈ ಮಾಡಿಲ್ಲ ಫ್ರೆಂಡ್ಸ್. ದಯವಿಟ್ಟು ಅದು ಮಾತ್ರ ಕೇಳೋಕೆ ಹೋಗ್ಬೇಡಿ. ನಾನು ಜಾಸ್ತಿ ಸರ್ವಾಣಿ ಕೊಬ್ಬರಿ ಎಣ್ಣೆ ತರಿಸ್ಕೊಂಡಿದ್ದೀನಲ್ವ, ಸರ್ವಾಣಿ ಕೊಬ್ಬರಿ ಎಣ್ಣೆ ಅಥವಾ ಸರ್ವಾಣಿ ತೆಂಗಿನಕಾಯಿ ಎಣ್ಣೆ ಎರಡು ಸಹಿತ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸ್ಬಿಟ್ರೆ ಅವ್ಳ ಸ್ಕಿನ್ ತುಂಬ ಸಾಫ್ಟಾಗಿರುತ್ತೆ. ಯಾವುದೇ ರೀತಿಯಾಗಿ ಒಂಥರ ಮೇಲುಗಡೆ ಸ್ನಾನ ಮಾಡಿದ್ಮೇಲೆ ವೈಟ್ ವೈಟಿಗೆ ಬರುತ್ತೆ ನೋಡಿ, ಅದು ಯಾವುದೂ ಆಗೋದಿಲ್ಲ. ಹಾಗಾಗಿ ಚೆನ್ನಾಗಿ ಸ್ನಾನ ಮಾಡಿಸಿ, ಯಾವುದೂ ಆಗೋದಿಲ್ಲ. ಬನ್ನಿ, ಇವಾಗ ಫಿಶ್ ಸಾಂಬಾರು ಮಸಾಲೆ ಎಲ್ಲ ಕುದ್ದಿದ್ದಾಯ್ತು. ಇವಾಗ ಸ್ವಲ್ಪ ಫಿಶ್ ಬಿಡ್ತಾ ಇದ್ದೀನಿ ಒಂದೊಂದಾಗಿ. ಯೂಟ್ಯೂಬ್ಗೂ ಇನ್ಸ್ಟಾಗ್ರಾಮ್ಗೂ ಎರಡು ಆ ಕಡೆ ಈ ಕಡೆ ಮಾಡ್ತಾ ಇರಬೇಕು ಅಲ್ವಾ. ನನಗೆ ಒಂದೊಂದು ಸರಿ ತಲೆ ಕೆಟ್ಟೋಗುತ್ತೆ ಫ್ರೆಂಡ್ಸ್, ಅಯ್ಯಪ್ಪ ಅಂತ ಏನು ಮಾಡೋದಕ್ಕಾಗೋದಿಲ್ಲ. ಒಂದು ಸರಿ ನಾನು ಹಠ ಹಿಡಿದ್ರೆ ಅದನ್ನು ಮಾಡಲೇಬೇಕು, ಅದೊಂದು ನನಗೆ ತುಂಬ ಆಸೆ ಆಗುತ್ತೆ. ಹಾಗಾಗಿ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಎರಡು ಸಹಿತ ಒಂದೇ ಸಮನೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇವಾಗ ಫಿಶ್ ಸಾಂಬಾರೇನೋ ರೆಡಿ ಆಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಫುಡ್ ರೆಸಿಪಿ ಎಲ್ಲ ತೋರಿಸಿ ಅಂತ ಕೇಳ್ತಾ ಇದ್ರಿ. ಫುಡ್ ರೆಸಿಪಿ ಎಲ್ಲ ತೋರ್ಸೋದಕ್ಕಾಗೋದಿಲ್ಲ ಫ್ರೆಂಡ್ಸ್, ಸ್ವಲ್ಪ ದಿನ ಹೋಗಲಿ, ದಯವಿಟ್ಟು ತೋರಿಸ್ತೀನಿ. ಮುಂಚೆ ಎಲ್ಲ ನಾನು ಆಲ್ಮೋಸ್ಟ್ ತೋರಿಸಿದ್ದೀನಿ, ನಾನು ಹಿಂದಿನ ವೀಡಿಯೋಸ್ ಎಲ್ಲ ನೋಡ್ಬೇಕಾದ್ರೆ ಗೊತ್ತಾಗಿರುತ್ತೆ. ಹಾಗಾಗಿ ಸ್ವಲ್ಪ ನಾನು ಫುಡ್ ರೋಟೀನೆಲ್ಲ ತೋರ್ಸೋದಕ್ಕೆ ಆಗ್ತಾಯಿಲ್ಲ ಇವಾಗಲೇ. ಓಕೆನಾ, ಬನ್ನಿ ಇವಾಗ ಸಾಂಬಾರೆಲ್ಲ ರೆಡಿ ಆಗ್ತಾಯಿದೆ. ಬೇಗ ಮಕ್ಕಳಿಗೆಲ್ಲ ಊಟ ಮಾಡೋಕ್ಕೆ ಕೊಡಬೇಕು. ನಮ್ಮ ಯಶಿಕಾ ಅವಳೆ ಫಿಶ್ ಅಂದರೆ ಅವಳಿಗೆ ತುಂಬ ಇಷ್ಟ. ಇನ್ನೂ ರೆಡಿಯಾಗೇ ಇಲ್ಲ ಫ್ರೆಂಡ್ಸ್. ನಾನು ಬಟ್ಟೆ ಎಲ್ಲ ಹಿಡ್ಕೊಂಡು ಎಳಿತಾ ಇದ್ಲು, ಅಮ್ಮ ಒಂದು ಒಂದು ಫಿಶ್ ಕೊಡಮ್ಮ ಪ್ಲೀಸ್, ಟೇಸ್ಟ್ ಮಾಡಿಬಿಡ್ತೀನಿ, ಟೇಸ್ಟಿಗೆ ಕೊಡು ಸಾಕು, ಆಮೇಲೆ ತಿಂತೀನಿ ಅಂತ ಸಖತ್ತು ಮಾತು ಕಲ್ತಿದ್ದಾಳೆ ಫ್ರೆಂಡ್ಸ್. ಇದು ಬಂದು ಫಿಶ್ ಫ್ರೈಗೆ ಸಿಂಪಲಾಗಿ ರೆಡಿ ಮಾಡಿದ್ದೀನಿ. ಸ್ವಲ್ಪ ಮೈದಾ ಹಿಟ್ಟು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಿದ್ದೆ. ಎಷ್ಟು ಟೇಸ್ಟಿಯಾಗಿತ್ತು ಅಂತಂದರೆ ಉಪ್ಪು ಮತ್ತು ಚಿಲ್ಲಿ ಪೌಡರು, ನಿಂಬೆಹಣ್ಣಿನ ರಸ ಹಾಕಿಲ್ಲ ನಾನು, ಹುಣಸೆಹಣ್ಣಿನ ರಸ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಹಳದಿ ಪೌಡರು, ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಫಿಶ್ ಸಾಂಬಾರು ಪೌಡರ್ ಬರುತ್ತೆ ನೋಡಿ ಪಾಕೆಟಲ್ಲಿ, ಅದು ಹಾಕಿದ್ದೀನಿ. ಸ್ವಲ್ಪ ಗರಂ ಮಸಾಲ ಪೌಡರ್ ಹಾಕಿದ್ದೀನಿ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಉಪ್ಪು ಖಾರ ಹಾಕಿ ಚೆನ್ನಾಗಿ ಫಿಶ್ ಫ್ರೈ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಇವತ್ತು ಫಿಶ್ ತವಾ ಫ್ರೈ ಇದು. ಹೆಂಚು ಚೆನ್ನಾಗಿದ್ದರೆ ಹೆಂಗೆ ಬೇಕಾದ್ರೂ ಮಾಡ್ಬೋದು, ಹೆಂಚು ಚೆನ್ನಾಗಿಲ್ಲ ಅಂದರೆ ಏನೂ ಮಾಡೋದಕ್ಕಾಗೋದಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಫುಲ್ಲು ಕೋಟಿಂಗ್ ಆಗಿದೆ. ಚೆನ್ನಾಗಿ ಕೋಟಿಂಗ್ ಮಾಡಿದೆ, ಅದೇ ರೀತಿಯಾಗಿ ಚೆನ್ನಾಗಿ ಕೋಟಿಂಗ್ ಥರ ಬಂದಿದೆ. ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡಿದ್ವಿ. ಒಂದು ನಾಲ್ಕು ಸಾಕು ನನಗೊಂದು, ಸಾಗರ್ಗೆ, ಭುವನ್ಗೆ, ಯಶಿಕಾಗೆ. ಯಶಿಕಾ ಪುಟಾಣಿ ತಿಂತಾಳೆ, ಇನ್ನು ಮಿಕ್ಕಿದರಲ್ಲಿ ಮಿಕ್ಕಿದರೆಲ್ರಿಗೂ ಒಂದೊಂದಾಗುತ್ತೆ ಅಂತ ಹೇಳ್ಬಿಟ್ಟು. ಫಿಶ್ ಫ್ರೈ ನಮ್ಮ ಮನೇಲಿ ಜಾಸ್ತಿ ರಂಗರಿಗೆಲ್ಲ ಇಷ್ಟ ಆಗೋದಿಲ್ಲ, ಸಾಂಬಾರಲ್ಲಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಹುಳಿ ಹುಳಿಯಾಗಿ ಅಂತ ಇಷ್ಟಪಡ್ತಾನೆ. ಇವಾಗ ಅವಳಿಗೆ ಅರ್ಜೆಂಟು ಫ್ರೆಂಡ್ಸ್. ಯಶಿಕಾ ನೀವು ವಿಡಿಯೋದಲ್ಲಿ ನೋಡಿ ಕೈ ಇಡೋದಕ್ಕೆ ಬರ್ತಾ ಇದ್ದಾಳೆ, ಸುಡ್ತಾ ಇದೆ ತಡಿಯಮ್ಮ ಅಂದರೂ ಕೇಳ್ತಾ ಇಲ್ಲ. ಎಷ್ಟು ಕೋಪ ಬರುತ್ತೆ ಅಂತಂದರೆ ಸಖತ್ತು ಕೋಪ ಬರುತ್ತೆ. ಮಕ್ಕಳು ಅಂತ ಅಂದ್ಕೊಂಡು ನಾವು ಕಂಟ್ರೋಲಲ್ಲಿ ಇರಬೇಕಾಗುತ್ತೆ. ನನಗೆ ಕೋಪ ಮಾಡ್ಕೊಳ್ತೀನಿ, ಮಕ್ಳ ಮೇಲೆ ತೋರ್ಸೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಪಾಪ ಮಕ್ಕಳು ಇವಾಗ ಬೆಳವಣಿಗೆ ಆಗ್ತಾ ಇರೋದು, ಏನೋ ಬುದ್ಧಿ ಇದ್ದರೆ ಸ್ವಲ್ಪ ಏನೋ ಏನಪ್ಪ ಹಿಂಗೆ ಮಾಡ್ತಾಳೆ ಅಂತ ಅನ್ಬೋದು. ಪಾಪ ಇವಾಗ ಅವಳಿಗೆ ಬುದ್ಧಿ ಎಲ್ಲ ಬರ್ತಾ ಇರೋದು. ಹಾಗಾಗಿ ಸ್ವಲ್ಪ ನಾನು ಯಾವುದು ಜಾಸ್ತಿ ಬೈಯೋದಕ್ಕೆ ಹೋಗೋದಿಲ್ಲ, ನಾನೇ ಅರ್ಥ ಮಾಡ್ಕೊಳ್ತೀನಿ. ಒಂದೊಂದು ಟೈಮ್ ಅವಳೇ ಅರ್ಥ ಮಾಡ್ಕೊತಾಳೆ. ಇವಾಗ ನಾನು ಯಶಿಕಾಗೆ ಊಟ ತಿನ್ನಿಸ್ತಿದ್ದೀನ, ಡೋರನ ರಂಗ ಎತ್ಕೊಂಡಿದ್ದಾನೆ. ಈ ರೀತಿಯಾಗಿ ಒಂದು ಫ್ಯಾಮಿಲಿಲಿ ಸಪೋರ್ಟ್ ಇದ್ರೇ ಏನಾದ್ರು ಒಂದು ಚೆನ್ನಾಗಿರ್ತೀವಿ. ಇಲ್ಲ ಅಂತಂದರೆ ಜಗಳ ಅದು ಇದು ಸೇಡು ಸಿಟ್ಟು ಎಲ್ಲ ಇದು ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಈ ರೀತಿಯಾಗಿ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋದರೆ ನಮ್ಮ ಹಸ್ಬೆಂಡ್ದಿರು ಚೆನ್ನಾಗಿರುತ್ತೆ. ಫೈನಲಾಗಿ ಫಿಶ್ ರೆಡಿ ಆಯಿತು. ಒಂದು ಮೂರು ನಿಮಿಷ ಅಷ್ಟೇ ಕುದಿಸಿದ್ದು, ಎಷ್ಟು ಗಟ್ಟಿಯಾಗಿ ಬಂದಿದೆ ನೋಡಿ ಅದು ಫಿಶ್ಶು. ನಂದು ಯಾವಾಗಲೂ ಇದೊಂದು ತಪ್ಪು ಮಾಡ್ತೀನಿ, ಫಿಶ್ಶು ಚೆನ್ನಾಗಿ ಬೇಯಿಸ್ಬಿಡ್ತೀನಿ, ಆಮೇಲೆ ಎತ್ತಬೇಕಾದ್ರೆ ಮುರಿದೋಗ್ಬಿಡುತ್ತೆ. ಇವತ್ತು ಎರಡೇ ನಿಮಿಷ ಬೇಯಿಸಿರೋದು ಫ್ರೆಂಡ್ಸ್. ಆ ಟೈಮಿಂಗ್ಸ್ ಕರೆಕ್ಟಾಗಿ ಇಟ್ಕೊಂಡು ಬೇಯಿಸಿದ್ದೀನಿ. ಎಷ್ಟು ನೋಡಿ ಹೆಂಗೆ ಎತ್ತಿರೋ ಸಹಿತ ಹಂಗಂಗೆ ಬರ್ತಾಯಿದೆ. ಈ ಥರ ಒಂಥರ ಚೆನ್ನಾಗಿತ್ತು ಮಾತ್ರ. ಓಕೆ, ಫಿಶ್ ಸಾಂಬಾರು ಮುದ್ದೆ ಮಾಡಿದ್ದೀನಿ ಇವತ್ತು, ನಾನೇ ಮುದ್ದೆ ಮಾಡಿದ್ದೀನಿ ಫ್ರೆಂಡ್ಸ್. ಮುದ್ದೆ ಸ್ವಲ್ಪ ರೈಸ್ ಹಾಕಿ ಮುದ್ದೆ ಮಾಡಿದ್ದೀನಿ, ಚೆನ್ನಾಗಿತ್ತು ಒಂಥರ. ಓಕೆ ಫ್ರೆಂಡ್ಸ್, ಇವಾಗ ನೋಡಿ ಡೋರಾ ಸ್ನಾನ ಎಲ್ಲ ಮಾಡಿದ್ದಾಯಿತು. ಇವಾಗ ನಾನು ಫಿಶ್ ಫ್ರೈ ಎಲ್ಲ ಮಾಡಿ ತಿಂದಿದ್ದಾಯಿತು. ಮತ್ತು ಫಿಶ್ ಸಾಂಬಾರು ಎಲ್ಲ ಬೇಗ ಮಾಡಿ ರೆಡಿ ಮಾಡಿ ಇಕ್ಕಿದ್ದೀನಿ. ನಮ್ಮ ಡೋರಾ ನಿಲ್ತಾನೆ ಇಲ್ಲ ಫ್ರೆಂಡ್ಸ್, ಅಲ್ವಾ ಯಶಿಕಾ? ಯಶಿಕನಂತೂ ಹೆಂಗೆ ಇದು ಮಾಡ್ತಾಳೆ ಅಂದರೆ ಜುಟ್ಟು ಎಳೆಯೋದು ನೋಡಿ, ಹೊಡಿಯೋದು ಎಲ್ಲ ಮಾಡ್ತಾಳೆ. ಹಾಂ, ಡೋರನ ಇತ್ತೀಚೆಗೆ ಸೈಲೆಂಟ್ ಅಲ್ಲ, ಸ್ವಲ್ಪ ತರಲೆ. ಹಿಂದೆ ಡೋರಾ ಸೈಲೆಂಟ್ ಅಂತೀವಿ, ಡೋರಾ ಸೈಲೆಂಟ್ ಅಲ್ಲ, ತುಂಬ strong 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 baby. ಹಾಂ, ಅಕ್ಕ ಬಂದರೆ ಸಾಕು ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ ಫ್ರೆಂಡ್ಸ್. ಕಾಯ್ತಾ ಇದ್ದಾಳೆ ನೋಡಿ, ಅಕ್ಕ ಬರಲಿ ಅಂತ ಅವಳು ಯಶಿಕಾ ಬಂದು ಹೊರಗಡೆ ಹೋಗಿದ್ದಾಳೆ. ಏನು ಡೋರ, ಹಾಂ ಅಕ್ಕ ಹೋದ್ಲಾ? ಫೋನ್ ಮಾಡ್ತಿದೀಯಾ? ಅಪ್ಪಂಗೆ ಫೋನ್ ಮಾಡು ಡೋರಾ. ಹಾಂ ಆಯಿತು, ಅವಳಿಗೆ ಹಿಂಗೆ ನಿಲ್ಸ್ಕೋಬೇಕು ನೋಡಿ ಫ್ರೆಂಡ್ಸ್. ಎಷ್ಟು ಇದು ಅಂದರೆ ತರಲೆ, ಸಖತ್ತು ತರಲೆ ಆಗಿಬಿಟ್ಟೈತಿದ್ರೆ. ಏನು ಏನು ನೈಟಿಗೆ ಸ್ವಲ್ಪ ರಾಗಿ ಸರಿ ತಿನ್ನಿಸ್ಬೇಕು. ಮಧ್ಯಾಹ್ನದ್ದು ನಾನು ವಿಡಿಯೋ ಹಾಕಿದ್ದೀನಿ, ಫುಡ್ ರೆಸಿಪಿ ತೋರಿಸಿದ್ದೀನಿ. ಡೋರಾಗೆ ತುಂಬ ಇಷ್ಟವಾಗಿದ್ದು ಫ್ರೆಂಡ್ಸ್. ನೀವು ರೈಸ್ ಕೊಡೋ ಬದಲು ಈ ಥರ ಕೊಟ್ಟರೆ ಚೆನ್ನಾಗಿರುತ್ತೆ. ಸ್ಟಾರ್ಟಿಂಗ್ ಒಂದು ಸೆವೆನ್ ಮಂತ್ ಏಯ್ಟ್ ಮಂತ್ ಬೇಬಿಯಿಂದ ಸ್ಟಾರ್ಟ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಅವಲಕ್ಕಿ ಪ್ರೋಟೀನ್ ರಿಚ್ ಇರೋದ್ರಿಂದ ಮಕ್ಕಳಿಗೆ ತುಂಬ ಬೆನಿಫಿಟ್ ಸಿಗುತ್ತೆ. ಇಲ್ಲಿ ಕಾಡಿಗೆ ಹಾಕಿದ್ದೀನಿ ಫ್ರೆಂಡ್ಸ್. ಕಾಡಿಗೆ ಹಾಕಿರೋದನ್ನು ಹಿಂಗೆ ಚೀಪದು, ಅದಕ್ಕೆ ನಾನು ಅಲ್ಲಿ ಇಡೋದಿಲ್ಲ, ಎಲ್ಲ ಕೇಳ್ತಾ ಇರ್ತೇನೆ ಮಗುಗೆ ಕೈಗೆ ಕಾಲಿಗೆ ಎಲ್ಲದಕ್ಕೂ ಕಾಡಿಗೆ ಇಡಿ ಅಂತ. ಕಾಲ್ನೂ ಅವಳು ಬಾಯೊಳಗಡೆ ಇಟ್ಕೊಂಡು ಹಾಂ ಚೀಪ್ತಾ ಇರ್ತಾಳೆ. ಫುಲ್ಲು ಸೌಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನು ಡೋರ, ಏನಾದ್ರು ಕೊಟ್ಬಿಡ್ತೀನಿ ನಿಂಗೆ ಆಟ ಆಡೋಕ್ಕೆ. ಏನು ಕೊಡಲಿ ತಗೋ ಪರ್ಸು, ಏನು ಕೊಡಲಿ ನಿಂದ ಪರ್ಸು? ಹಾಂ ಮತ್ತು ಫ್ರೆಂಡ್ಸ್, ನಂದು ಡ್ರೆಸ್ಸು ಕೆಲವಷ್ಟು ಜನ ಹೇಳ್ತಾ ಇದ್ರಿ ಡ್ರೆಸ್ಸು ಚೆನ್ನಾಗಿಲ್ಲ ಅಂತ. ರೆಡ್ ಕಲರ್ ಚೆನ್ನಾಗಿದೆ, ಇನ್ನೊಂದು ಕಲರು ಡಬಲ್ ಕಲರ್ ಇದೆ ಅಲ್ವಾ, ಅದು ಚೆನ್ನಾಗಿಲ್ಲ ಅಂತ ಹೇಳಿರಿ. ನಾನು ಹಾಕೊಂಡು ನೋಡಿದೆ, ವೇರ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಕೆಲವಷ್ಟು ಜನಕ್ಕೆ ಇಷ್ಟ ಆಗುತ್ತೆ, ಕೆಲವಷ್ಟು ಜನಕ್ಕೆ ಇಷ್ಟ ಆಗೋದಿಲ್ಲ ಅಲ್ವಾ ಫ್ರೆಂಡ್ಸ್. ಏನೋ ಗೊತ್ತಿಲ್ಲ, ಸ್ಟಿಚಿಂಗ್ ಮಾಡಿಸಿಲ್ಲ, ಹಾಗೆ ಮೇಲೆ ಹಾಕ್ಕೊಂಡೆ. ಸ್ವಲ್ಪ ಮೇಕಪ್ ಲುಕ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣ್ಬೋದು. ಹಾಗಾಗಿ ನಾನು ತೊಗೊಂಡಿದ್ದು ಈ ಥರ ಪ್ಯಾಟ್ರನ್ನಲ್ಲಿ ನನ್ನ ಹತ್ರ ಒಂದೇ ಇರಲಿಲ್ಲ, ಸ್ವಲ್ಪ ಹೊಸದಾಗಿ ಟ್ರೈ ಮಾಡೋಣ ಅಂತ ತೊಗೊಂಡೆ. ಅದು ಬಿಟ್ಟರೆ ಇನ್ನೇನಿಲ್ಲ ಫ್ರೆಂಡ್ಸ್. ಸ್ವಲ್ಪ ರೆಡ್ ಕಲರು ಮತ್ತು ಬೇರೆ ಬೇರೆ ಕಲರ್ ಇತ್ತು, ಮತ್ತು ಎರಡು ಡಬಲ್ ರೆಡ್ ಕಲರ್ ಆಗಿಬಿಡುತ್ತೆ ಅಂತ ನಾನು ತೊಗೊಂಡಿಲ್ಲ. ಇದು ಸ್ವಲ್ಪ ನನಗೆ ಕಲರ್ ಚೆನ್ನಾಗಿ ಕಾಣುತ್ತೆ ಅಂತ ಸ್ವಲ್ಪ ಲೈಟಾಗಿ ಡ್ರೆಸ್ಸಸ್ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ, ಲೈಟ್ ಕಲರ್ಸ್ ಎಲ್ಲ ಇದ್ದರೆ ಚೆನ್ನಾಗಿ ಕಾಣುತ್ತೆ ಅಂತ ತೊಗೊಂಡಿದ್ದೀನಿ. ನೋಡೋಣ. ಹಾಡು ಹೇಳೋದು, ಹ್ಞೂ ಹಾಡು ಹೇಳೋದು ಹೆಂಗಮ್ಮ ಡೋರ? ಹಾಡೇಳು ಡೋರ, ಹಾಡೇಳು. ಅವಳು ಹೊಟ್ಟೆ ಹಸಿದ್ರೆ ತಡೆಯೋದಿಲ್ಲ, ಯಾವಾಗಲೂ ಅವಳಿಗೆ ಎನಿ ಟೈಮ್ ಫುಡ್ಡು ಕರೆಕ್ಟ್ ಟೈಮಿಗೆ ಕೊಟ್ಬಿಡಬೇಕು, ಇಲ್ಲ ಅಂತಂದರೆ ಅಳ್ತಾ ಇರ್ತಾಳೆ ಫ್ರೆಂಡ್ಸ್. ಫುಡ್ ರೋಟೀನ್ ತೋರಿಸಿ ಅಂತ ಕೇಳ್ತಾ ಇದ್ರಿ, ಹಾಗಾಗಿ ನಾನು ಫುಡ್ ರೋಟೀನ್ ತೋರಿಸಿದ್ದೀನಿ. ಇದ್ಯಾ ಭಾಷೆ ರಾಗ ಎಳಿತಾವಳೆ. ಹಾಡು ಹೇಳೋದು ಹೆಂಗೆ? ಹಾಂ, ಊಟ ಎಲ್ಲ ಆಯಿತು. ನಮ್ಮ ಡೋರನ ಹೊರಗಡೆ ಕರ್ಕೊಂಬಂದಿದ್ದೀನಿ. ಹೊರಗಡೆ ನೋಡಿ, ಅವಳಿಗೆ ತುಂಬ ಇಷ್ಟ ಹೊರಗಡೆ ಆಟ ಆಡೋದು ಅಂತಂದರೆ. ನೈಟ್ ಆಲ್ಮೋಸ್ಟ್ ಒಂದು ನೈನ್ ತರ್ಟಿ, ಒಂಬತ್ತು ಗಂಟೆಯಿಂದ ಒಂಬತ್ತುವರೆ ಆಗ್ತಾ ಬರ್ತಾ ಇದೆ. ಹೊರಗಡೆ ನಮ್ಮ ಮನೆ ಹತ್ರ ಏನು ಚಂದ್ರನ ಬೆಳಕು ಬೀಳೋದಿಲ್ಲ, ಸೇಮ್ ಮನೆ ಒಳಗಡೆನೇ ಇದ್ದೀವಿ ಅನ್ನೋ ಥರ ಆಗುತ್ತೆ. ವಿಡಿಯೋದಲ್ಲೆಲ್ಲ ನಾನು ಬೆಳಕಿದ್ದಾಗ ತೋರಿಸಿದ್ದೀನಿ. ಹಾಗಾಗಿ ಮನೆ ಬಾಗ್ಲ ಹತ್ರನೇ ನಾನು ಮಲಗಿಸ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಸ್ವೆಟ್ ಆಗ್ತಾಳೆ ಫ್ರೆಂಡ್ಸ್. ಮಕ್ಕಳು ಈ ಥರ ಬೆವರ್ಬೇಕಂತೆ, ಬೆವರಿದ್ರೇ ಯಾವುದೇ ರೀತಿಯಾಗಿ ಕಾಯಿಲೆ ಬರೋದಿಲ್ಲ, ತುಂಬ ಹೆಲ್ದಿಯಾಗಿರ್ತಾರೆ ಅಂತ ಅರ್ಥ ಅಂತೆ ಡಾಕ್ಟರ್ ಹೇಳಿದ್ದು. ಅದನ್ನು ಸಹಿತ ನಾನು ತೋರಿಸ್ಕೊಂಬಂದೆ.
ಹಾಗಾಗಿ ಸ್ವಲ್ಪ ತುಂಬ ಸ್ವೆಟ್ ಆಗ್ತಾಳೆ. ನಮ್ಮ ಯಶಿಕನೂ ಅಷ್ಟೇ ತುಂಬ ಸ್ವೆಟ್ ಆಗ್ತಾಳೆ. ಅವ್ರು ತುಂಬ ಇಬ್ಬರು ಸಹಿತ ಹೆಲ್ದಿಯಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ಡೋರ ನೋಡಿ ಫ್ರೆಂಡ್ಸ್, ನಾನು ಸ್ಪೀಡ್ ಮೋಡಲ್ಲಿ ಇಟ್ಟಿಲ್ಲ, ಎಷ್ಟು ಕಾಲು ದಬ ದಬ ಅಂತ ಅಳ್ಳಾಡ್ತಿದ್ದಾಳೆ ಅಂತಂದರೆ ಸಖತ್ತು ಸ್ಪೀಡ್ ಮಾಡ್ತಾ ಇದ್ದಾಳೆ. ಇವಾಗ ನಾನು ಮತ್ತು ನಮ್ಮ ಡೋರ ಇಬ್ಬರು ಸಹಿತ ತೋರ್ತಾ ಇದ್ದೀವಿ. ನೋಡಿ, ಚಂದ್ರನ ಬೆಳಕು ಬೀಳೋದಿಲ್ಲ, ಒಂಥರ ಮನೆ ಒಳಗಡೆನೇ ಇದ್ದೀವಿ ಅಂತ ಅನ್ನೋ ಥರ ಫೀಲ್ ಆಗುತ್ತೆ ನಮಗೆ. ಇಲ್ಲಿ ಬಂದಮೇಲೆ ದುಡ್ಡೆಲ್ಲ ಹೊರ್ಟೋಗಿದೆ ಫ್ರೆಂಡ್ಸ್, ಆದರೆ ಸ್ವಲ್ಪ ನೆಮ್ಮದಿ ಸಿಕ್ಕಿದೆ, ಚೆನ್ನಾಗಿ ಸೆಟ್ಟಾಗಿದೆ. ಈ ಥರ ಮನೆ ಎಲ್ಲೂ ಸಿಗಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಕಷ್ಟ ಆದರೂ ಪರವಾಗಿಲ್ಲ, ದುಡ್ಡು ತುಂಬ ಲಾಸ್ ಆಗ್ತಾ ಬರ್ತಾ ಬರ್ತಾ ಇದೆ, ಆದರೆ ಏನು ಮಾಡೋದಕ್ಕಾಗೋದಿಲ್ಲ ಅಂತ ಇಲ್ಲಿ ನಾನು ಸ್ವಲ್ಪ ಈ ಮನೇಲಿ ಇದ್ದೀವಿ. ನಾಲ್ಕು ವರ್ಷದಿಂದ ಈ ಮನೇಲಿ ಇದ್ದೀವಿ ಫ್ರೆಂಡ್ಸ್. ಏನೋ ಅಡ್ಜಸ್ಟ್ ಆಗಿಬಿಟ್ಟಿದೆ, ಒಂಥರ ಇಷ್ಟ ಆಯಿತು. ಹೊರಗಡೆ ಒಳಗಿಂದ ನನಗೆ ಹೊರಗಡೆ ಎಷ್ಟು ಚೆನ್ನಾಗಿದೆ ಅಂತಂದರೆ ಒಂದು ಇಪ್ಪತ್ತು ಜನ ಬಂದು ಸಹಿತ ಹೊರಗಡೆ ಆರಾಮ್ಸೆಗೆ ಚಾಪೆ ಹಾಸ್ಕೊಂಡು ಮಲ್ಕೋಬೋದು. ಏನಾದ್ರು ಫಂಕ್ಷನ್ ಮಾಡಬೇಕು ಅಂದರೂ ತುಂಬ ಚೆನ್ನಾಗಿ ಮಾಡ್ಬೋದು. ಹಾಗಾಗಿ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇವಾಗ ನಮ್ಮ ಯಶಿಕಾ ಕೈಲಿ ಹೇಳಿಸ್ತೀನಿ. ಬಾಯ್ ಬಾಯ್.
ಬಾಯ್ ಟೇಕ್ ಮಾಡಿ, ಕರ್ಮ ಮಾಡಿ, ಏ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು Yashika.
ನಾನು Yashika.
Bye bye friends, love you all, take care.
Bye friends, love you all, take care.
Okay friends, Yashika ಕೈಲಿ ಹೇಳ್ಸಿದ್ದಾಯ್ತು, ಇಷ್ಟೇ, ಇನ್ನೇನು ಹೇಳಿ. ಆ ರಂಗ ಬಂದು ನೋಡಿ ಇಷ್ಟೇ. ನಮ್ಮ ಫ್ಯಾಮಿಲಿ ಫುಲ್ಲು ತರಲೆ ಇದೇ ರೀತಿಯಾಗಿ ಮಾಡ್ತಾ ಇರ್ತೀವಿ. ನಮ್ಮ ಡೋರ ಹೊರಗಡೆ ಚೆನ್ನಾಗಿ ಆಟ ಆಡ್ಬಿಟ್ಟು ಚೆನ್ನಾಗಿ ಫೀಡಿಂಗ್ ಮಾಡುತ್ತೆ. ಇವಾಗ ಮಲ್ಕೊಂಡಿದ್ದಾಳೆ ಮುದ್ದು ಬಂಗಾರಿ. ಓಕೆ, ನಾಳೆಗಾಗಿ ನೀವು ಕಾಯ್ತಾ ಇರಿ ಅಂತ ಕೇಳ್ಕೊತೀನಿ. ಅಲ್ಲಿವರೆಗೂ lots of love, love you all. ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾಯಿದ್ರೆ ನಾನು ಸ್ವಲ್ಪ ಇನ್ನೂ ಚೆನ್ನಾಗಿರ್ಬೋದು.